ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂತ ಅನೇಕರು ಪಕ್ಷ ಬಿಟ್ಟರು. ಆದರೆ ಈಶ್ವರಪ್ಪ ಇಲ್ಲಿಯೇ ಉಳಿದಿದ್ದಾರೆ. ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಇದೀಗ ಅವರ ಪುತ್ರ ಲೋಕಸಭೆ ಚುನಾವಣೆಗೆ ತಯಾರಿ ಮಾಡ್ತಿದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಶ್ವರಪ್ಪನವರೊಂದಿಗಿನ ಭೇಟಿ ಔಪಚಾರಿಕ ಭೇಟಿಯಾಗಿದೆ. ಟಿಕೆಟ್ ವಿಚಾರವಾಗಿ ಏನೂ ಮಾತನಾಡಿಲ್ಲ. ಆದರೆ ಈಶ್ವರಪ್ಪನವರ ಮಗ ಒಳ್ಳೆಯ ಕಾರ್ಯಕರ್ತರಾಗಿದ್ದಾರೆ. ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಓಡಾಡಿದ್ದಾರೆ ಅನ್ನೋದು ನಿಜ. ಅವರು ಚುನಾವಣೆ ಸ್ಪರ್ಧೆಗೆ ಸಿದ್ಧತೆ ಮಾಡ್ತಿದ್ದಾರೆ ಅಂದ್ರೆ ಅದರಲ್ಲಿ ತಪ್ಪೇನಿಲ್ಲ. ಆದರೆ ಅವರಿಗೆ ಟಿಕೆಟ್ ನೀಡೋದು ಬಿಡೋದು ಹೈಕಮಾಂಡ್ ತೀರ್ಮಾನಿಸುತ್ತದೆ ಎಂದು ಅವರು ತಿಳಿಸಿದರು.
ಇಲ್ಲ, ಅವ್ರ ಮಗ ಅಲ್ಲಿ ಓಡಾಡ್ತಾ ಇದ್ದಾನೆ, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ. ನಾನು ಅವ್ರ ಕೂತು ತೀರ್ಮಾನ ಮಾಡೋದು ಅಲ್ಲಿದೆ. ಈ ವಿಷಯ ತೀರ್ಮಾನ ಏನು ಮಾಡೋದಿದ್ರೂ ನಮ್ಮ ರಾಷ್ಟ್ರೀಯ ನಾಯಕರು ಮಾಡ್ತಾರೆ. ರಾಷ್ಟ್ರೀಯ ನಾಯಕರಿಗೆ ಅವರು ಯಾವಾಗ ಸಮಯ ಸಂದರ್ಭ ಬಂದಾಗ ಅದ್ರ ಬಗ್ಗೆ ವಿಚಾರ ಮಾಡಿ ನಿರ್ಣಯವನ್ನು ರಾಷ್ಟ್ರೀಯ ನಾಯಕರು ತೆಗೆದುಕೊಳ್ತಾರೆ. MP ticket ಇಲ್ಲ, ನಾನು ಈಶ್ವರಪ್ಪನವರು ಕೂತು ಬಗೆಹರಿಸ್ಲಿಕ್ಕಾಗಲ್ಲ. ಹಾಗಾಗಿ ಅವ್ರ ಮಗ ಓಡಾಡ್ತಾ ಇದ್ದಾರೆ, ಅದು ಸತ್ಯ ಇದೆ. ಅವ್ರ ಮಗ ಒಳ್ಳೆ ಕಾರ್ಯಕರ್ತನೂ ಇದ್ದಾನೆ, ಅದ್ರ ಬಗ್ಗೆನೂ ಏನು ಪ್ರಶ್ನೆ ಇಲ್ಲ. ಮತ್ತು ಈಶ್ವರಪ್ಪನವರು ಪಾರ್ಟಿಗೆ ಮೊನ್ನೆ ಟಿಕೆಟ್ ಕೊಟ್ಟಿಲ್ಲ, ಕೊಡು ಅಂದರೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋದಕ್ಕಿಂತ ಅವ್ರಿಗೆ ನೀವು ಈ ಸರ್ತೆ ನಾನು ನಿಲ್ಲಲ್ಲ ಅಂತ ಅವ್ರು ಹೇಳಿದಾಗ ಅದಕ್ಕೆ ತಕ್ಕಾಗೆ ಅವ್ರ ಮುಂದೆ ಪಾರ್ಟಿಗೆ ಅನೇಕರು ಟಿಕೆಟ್ ಕೊಟ್ಟಿಲ್ಲ ಅಂತ ಪಾರ್ಟಿ ಬಿಟ್ಟಾಗೂ ಸಹಿತ ಅತ್ಯಂತ ನಿಷ್ಠೆಯಿಂದ ಪಾರ್ಟಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರ ಮಗ ಓಡಾಡ್ತಾ ಇದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ. ಅದ್ರ ಉಳಿದ ತೀರ್ಮಾನ ನಮ್ಮ ರಾಷ್ಟ್ರೀಯ ನಾಯಕರು ಕೈಗೊಳ್ತಾರೆ.
ಸರ್, ಯತ್ನಾಳ್ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತ ಮೊನ್ನೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಯಿತು ಗಂಭೀರವಾಗಿ ಅಂತ.
ನಾ ಕೋರ್ ಕಮಿಟಿಯಲ್ಲಿ ಇರಲಿಲ್ಲ. ನಾನು ನಿನ್ನೆನೂ ಹೇಳಿದ್ದೇನೆ ಮತ್ತು ಇವತ್ತು ಹೇಳ್ತಾ ಇದ್ದೇನೆ, ನಾಳೆನೂ ಹೇಳ್ತೇನೆ, ಯಾರೂ ಬಹಿರಂಗ ಹೇಳಿಕೆಯನ್ನು ಕೊಡು ನಿಲ್ಲಿಸಬೇಕು ಅಂತ ಅನ್ನೋದನ್ನು. ಸೊ ಅದು ಸರಿ ಅವರು ಯಾರ್ಯಾರು ಬಹಿರಂಗವಾಗಿ ಮಾತಾಡ್ತಿದ್ದಾರೆ ಅವರು ಸರಿಯಾದ ಒಂದು ದಾರಿಯಲ್ಲಿ, ಅಂದರೆ ಈ ರೀತಿಯಲ್ಲಿ.
ಬೈಟ್ ಪ್ರಹ್ಲಾದ್ ಜೋಶಿ. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 Live News Hubballi.